ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿ ನಡೆದಂತಹ ಸಂಜೀವಿನಿ ಮಾಸಿಕ ಸಂತೆ ಹಾಗೂ ವಸ್ತುಗಳ ಮಾರಾಟ. ಪರಶುರಾಂಪುರ ಹೋಬಳಿಯಲ್ಲಿ ಪ್ರಥಮ ಬಾರಿಗೆ ಸಂಜೀವಿನಿ ಮಾಸಿಕ ಸಂತೆಯನ್ನು ಅತ್ಯದ್ಭುತವಾದಂತಹ ಮಹಿಳಾ ಸಂಘಗಳಿಂದ, ಒಕ್ಕೂಟಗಳಿಂದ ಬಂದಂತಹ ಒಂದು ಉತ್ಪನ್ನಗಳನ್ನು ಮಾರಾಟ ಮಳಿಗೆ. ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಬರುವ. ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಶಿಕಲಾ ಅಂತ.
ಓಕೆ ಮೇಡಮ್, ಇವತ್ತು ಬೆಳಿಗ್ಗೆಯಿಂದ ಪರಶುರಾಂಪುರದಲ್ಲಿ ಒಂದು ಸಂತೆ ಮಾಡ್ತಾ ಇದ್ರಿ. ಸೊ ಯಾವ ಥರ ಸಂತೆ ಮಾಡ್ತಾ ಇದ್ರೆ? ನಿಮ್ಮ ಒಂದು ಪಂಚಾಯತಿ ಪರಿಚಯ ಮಾಡಿಕೊಡಿ.
ನಮ್ದು ಪಗಲ್ಬಂಡೆ ಪಂಚಾಯತಿ.
ಓಕೆ.
ಶ್ರೀ ಮಲ್ಲಿಗೆ ಸಂಜೀವಿನಿ ಗ್ರಾಮ ಪಂಚಾಯತಿ ಮಟ್ಟದ ಮಹಿಳಾ ಒಕ್ಕೂಟ ಅಂತ.
ಓಕೆ.
ಪ್ರತಿ ಗ್ರಾಮ ಪಂಚಾಯತಿಗೆ ಒಂದೊಂದು ಒಕ್ಕೂಟಗಳನ್ನು ಮಾಡಿಕೊಂಡು ಮಹಿಳೆಯರನ್ನ ಸಬಲರನ್ನಾಗಿ ಮಾಡಲಿಕ್ಕೆ ಮತ್ತೆ ರೈತ ಮಹಿಳೆಯರಿಗೆ ಮತ್ತೆ ವ್ಯಾಪಾರ ಮಾಡೋಂಥ ಮಹಿಳೆಯರಿಗೆ ನಮ್ಮ ಒಕ್ಕೂಟಗಳಿಂದ ಸಾಲ ಸೌಲಭ್ಯಗಳನ್ನು ಕೇವಲ ₹1 12% ಬಡ್ಡಿಯಂತೆ ಅವ್ರಿಗೆ ಸಾಲಗಳನ್ನು ಕೊಟ್ಬಿಟ್ಟು ಅವ್ರಿಗೆ ಆದಾಯ ಉತ್ಪನ್ನ ಚಟುವಟಿಕೆಗಳು ಮಾಡೋಂಥವನ್ನ ಮತ್ತೆ ವ್ಯಾಪಾರ ಮಾಡೋದು ಮತ್ತೆ ಆಹಾರ ತಯಾರಿಕೆ, ನಿಪ್ಪಟ್ಟು, ಚಕ್ಲಿ ಈ ಥರ ಎಲ್ಲ ಒಂದು ಐಟಮ್ಗಳನ್ನು ಮಾಡಿಬಿಟ್ಟು ಅವ್ರಿಗೆ ಉಪ್ಪಿನಕಾಯಿ ಮತ್ತು ತರಕಾರಿ ವ್ಯಾಪಾರಗಳು ಮತ್ತು ಹೈನುಗಾರಿಕೆ, ಕೃಷಿ ಸೌಲಭ್ಯ, ಎಲ್ಲ ರೀತಿಯ ಸೌಲಭ್ಯಗಳನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಒಕ್ಕೂಟದಿಂದ ಅವ್ರಿಗೆ ಹಣವನ್ನು ಕೊಟ್ಟು ಅವ್ರಿಗೆ ಮಾರ್ಕೆಟಿಂಗ್ ವ್ಯವಸ್ಥೆಯನ್ನು ಮಾಡಿಕೊಡೋದ್ರ ಜೊತೆಗೆ ಮಾಸಿಕ ಸಂತೆಗಳಂತ ಪ್ರತಿ ತಿಂಗಳಿಗೊಮ್ಮೆ ಒಂದೊಂದು GPL ಒಂದೊಂದು ಹೋಬಳಿಯಲ್ಲಿ ಮಾಡ್ತಾ ಇದ್ದೀವಿ. ಬಂದ್ಬಿಟ್ಟು ಇಲ್ಲೆಲ್ಲ ವ್ಯಾಪಾರಗಳನ್ನ ಮಾಡ್ಕೊಂಡು ಅವ್ರಿಗೆ ನಮ್ಮ ಸಂಘದ ಮತ್ತಿರ್ಗ ಇದರಲ್ಲಿ ಪಡೆಯುವಂಥ ಸೌಲಭ್ಯಗಳು ಮತ್ತೆ ಅವ್ರಿಗೆ ಸಿಗುವಂಥ ಮಾಹಿತಿಗಳು ಎಲ್ಲನೂ ಸಮೇತ ತಿಳ್ಕೊಂಡು ಅವರು ಒಂದು ಆರ್ಥಿಕವಾಗಿ ಸಬಲರಾಗ್ಲಿ ಅಂತ ಹೇಳ್ಬಿಟ್ಟು NRLM ಕಡೆಯಿಂದ ಇಂತಹ ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಅದರಿಂದ ನಮ್ಮ ಸಂಘದ ಮಹಿಳೆಯರಿಗೂ ಸಮೇತ ತುಂಬಾ ಅನುಕೂಲ ಆಗುತ್ತೆ. ಅದರಿಂದ ಆರ್ಥಿಕವಾಗಿ ಸಬಲರಾಗ್ತಾರೆ ಮತ್ತು ಒಂದು ಕುಟುಂಬವನ್ನು ನಿಭಾಯಿಸುವಂತ ಜವಾಬ್ದಾರಿಯನ್ನು ಹೊತ್ತಿರುವಂತ ಹೆಣ್ಮಕ್ಳಿಗೆಲ್ಲರಿಗೂ ಇದು ತುಂಬಾ ಸಹಾಯಕ ಆಗಿದೆ. ಅದರಂತೆ 40 ಪಂಚಾಯಿತಿಗಳ ಅಡಿಯಲ್ಲಿ, ಚಳ್ಳಕೆರೆ ತಾಲೂಕು 40 ಪಂಚಾಯಿತಿಗಳ ಅಡಿಯಲ್ಲಿ ಎಲ್ಲ MBK LCRPಗಳು ಸಮೇತ ಕೆಲಸ ಮಾಡಿಕೊಂಡು ಅದ್ರ ಜೊತೆಗೆಲ್ಲ ಮಹಿಳೆಯರ ಸಂಘದ ಮಹಿಳೆಯರನ್ನ ಕರ್ಕೊಂಡು ಬಂದ್ಬಿಟ್ಟು ಮಾಸಿಕ ಸಂತೆ ಅಂತ ಏರ್ಪಡಿಸಿ ಅದನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ನಮ್ಮ ತಾಲೂಕು ಪಂಚಾಯಿತಿ ಸಿಬ್ಬಂದಿಗಳು ಎಲ್ಲರ ಜೊತೆ ಸಹಕಾರದೊಂದಿಗೆ ವರ್ತಿಸಿ ನಮಗೆ ಒಂದು ಸೌಲಭ್ಯ ಸಹಕಾರ ಸಿಗಲಿ ಅಂತ ಹೇಳ್ಬಿಟ್ಟು ಅವರು ಸಮೇತ ಬಂದು ಇಲ್ಲಿ ಜವಾಬ್ದಾರಿಯಾಗಿ ನಮ್ಮ ಪ್ರಾಡಕ್ಟ್ಗಳನ್ನು ವೀಕ್ಷಣೆ ಮಾಡ್ಕೊಂಡು ಮತ್ತು ಜನಗಳು ಸಮೇತ ಬಂದು ನಮ್ದು ಡಿಫ್ರೆಂಟಾಗಿ ಏನು ಇವತ್ತು ಈ ಥರ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ನೋಡ್ತಾರೆ. ನೋಡಿ ಅವ್ರನ್ನ ಏನು ಅಂತೇಳಿ ಬಂದು ನಮ್ಮ NRLM ಯೋಜನೆ ಅದ್ರ ಬಗ್ಗೆ ಅವ್ರಿಗೂ ಸಮೇತ ಸ್ವಲ್ಪ ಮಾಹಿತಿ ಸಿಗುತ್ತೆ. ಅವ್ರಿಗೆ ಹಲವಾರು ವಿಷಯಗಳನ್ನು ಸಂಗ್ರಹಿಸ್ಕೊಂಡು ಅವರು ಸಮೇತ ಈ ಕಡೆಯಿಂದ ಬಂದು ಪ್ರಶ್ನೆಯವರು ಅವರು ಎಲ್ಲರೂ ಬಂದಿದ್ರು, ಅವರು ಬಂದು ಮಾತಾಡ್ಕೊಂಡು ಹೋದ್ರು.
ಹೆಸರು? ನಿಮ್ಮ ಪರಿಚಯ ಮಾಡಿಕೊಡ್ರಿ, ನಿಮ್ಮ ಸಂಘದ ಪರಿಚಯ.
ತಿಮ್ಮಕ್ಕ.
ಸಿದ್ದೇಶ್ವರದುರ್ಗ ಪಂಚಾಯತಿ.
ಓಕೆ, ಹಾಂ, ನೀವೇನು ಪ್ರಾಡಕ್ಟ್ ತೊಗೊಂಬಂದಿರಾ? ಯಾವ ಪ್ರಾಡಕ್ಟ್ ತೊಗೊಂಬಂದಿರಾ?
ಹುಳ್ಳಿಕಾಳು ಮೊಳಕೆ.
ಓಕೆ, ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ಸರ್, ನನ್ನ ಹೆಸರು ಅಂಬಿಕಾ ಸರ್.
ಓಕೆ.
ದೊಡ್ಡೇರಿ ಪಂಚಾಯತಿಯಿಂದ ಬಂದಿದ್ದೀನಿ ಸರ್.
ದೊಡ್ಡೇರಿಯಿಂದ ಬಂದಿದ್ದೀರಿ.
ಸರ್, ನಾವು ಸಿರಿಧಾನ್ಯಗಳನ್ನು ತಂದಿದ್ವಿ ಸರ್.
ಬಳಕಳು ಸಿರಿಧಾನ್ಯಗಳು ತಂದಿದ್ದೀರಾ? ಓಕೆ ಓಕೆ, ಎಸ್, ಹಾಂ ಹಾಂ.
ನಾವು ಹಳ್ಳಿ ಹಳ್ಳಿಗೆಲ್ಲ ಹೋಗಿ ರೈತರು ಬೆಳೆದಿರೋಂಥ ಪದಾರ್ಥಗಳನ್ನೆಲ್ಲ, ಧಾನ್ಯಗಳನ್ನೆಲ್ಲ ಸಂಗ್ರಹಿಸ್ತೀವಿ ಸರ್.
ಓಕೆ.
ಅದರಲ್ಲಿ ನಾವು ಸಿರಿಧಾನ್ಯಗಳನ್ನೇ ಸಪ್ರೇಟ್ ಮಾಡಿ ಇಲ್ಲಿ ಮಾಸಿಕ ಸಂತೆಯಲ್ಲಿ ಭಾಗವಹಿಸ್ತೀವಿ ಸರ್.
ಓಕೆ.
ನಾವು ಆಲ್ಮೋಸ್ಟ್ ಎಲ್ಲೆಲ್ಲಿ NRLM ಮಾಸಿಕ ಸಂತೆ ಮಾಡಿದಾರೋ ಅಲ್ಲೆಲ್ಲ ಭಾಗವಹಿಸಿದೀವಿ ಸರ್.
ಓಕೆ.
ನಮಗೆ ಒಂದು ಸಂತೆಗೆ ಹೋದ್ರೆ ಜಕಾತಿ ಕಟ್ಟಬೇಕು, ಆ ಥರ ಎಲ್ಲ ಒಂದು ಮಾರುಕಟ್ಟೆಗೆ ಕುತ್ಕೋಬೇಡ್ರಿ, ಅಲ್ಲಿ ಕುತ್ಕೋಬೇಡ್ರಿ ಅಂತ ಎಬ್ರಿಸ್ ಕಳಿಸ್ತಾರೆ ಸರ್.
ಹೌದು.
ಆದ್ರೆ NRLM ನಮಗೆ ಅಂತೇಳಿ ಶಾಮಿಯಾನ, ಕುರ್ಚಿ, ಟೇಬಲ್ ಹಾಕಿ ಒಂದು ಮಾರುಕಟ್ಟೆಯಲ್ಲಿ ಕೂತ್ಕೊಂಡು ಮಾರ್ರಿ ಅಂತ ಒಂದು ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ ಸರ್. ಮಾರುಕಟ್ಟೆ ಸೌಲಭ್ಯ ಕಲ್ಪಿಸಿದ್ದಾರೆ. ಅವರಿಗೆ, ಸಂಜೀವಿನಿ ಸಿಬ್ಬಂದಿಗಳಿಗೆ ಮತ್ತು ನಮ್ಮ ತಾಲೂಕು ಸಿಬ್ಬಂದಿಗಳಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಸರ್.
ಓಕೆ.
ನಮಗೆ ಈ ತರ ರೈತರು ಬೆಳೆದಿರೋದೆಲ್ಲ ದವಸ ಧಾನ್ಯಗಳು ಮಾರೋಕೆ ಕಡಿಮೆ ಪರ್ಸೆಂಟೇಜ್ ಅಲ್ಲಿ PMFME ಅಂತ ಒಂದು ಯೋಜನೆ ಬಿಟ್ಟಿದ್ದಾರೆ, ಸ್ಕೀಮ್ ಬಿಟ್ಟಿದ್ದಾರೆ ಸರ್.
ಸ್ಕೀಮ್ ಇದೆ, ಓಕೆ ಓಕೆ.
ಅದು ಬರೀ 50 ಪೈಸಾ, 6% ಬಡ್ಡಿ ತರ ಕೊಡ್ತಾ ಇದೀವಿ ಸರ್. ಅವರೆಲ್ಲರೂ ಉಪಯೋಗಿಸ್ಕೊಂಡು ಅವರು ವ್ಯವಹಾರನ ಮುಂದುವರ್ಸ್ಕೊಂಡು ಹೋಗಿ ಮಕ್ಕಳ ವಿದ್ಯಾಭ್ಯಾಸ ಮತ್ತೆ ಅದನ್ನ ಇಂಪ್ರೂವ್ಮೆಂಟ್ ಇನ್ನು ಮಾಡ್ಕೊಂಡಿದ್ದಾರೆ ಸರ್. ನಮ್ಮ ದೊಡ್ಡೇರಿ ಪಂಚಾಯತಿಯಲ್ಲಿ ಮೂವರು ಫಲಾನುಭವಿಗಳಿಗೆ PMFME ಕೊಟ್ಟಿದ್ದೀವಿ ಸರ್.
ಓಕೆ.
ಅವರು ಒಬ್ಬೊಬ್ರು 40,000 ರೂಪಾಯಿನ ತಗೊಂಡು ಜೀವನೋಪಾಯ ಚಟುವಟಿಕೆ ಮಾಡ್ತಾ ಇದ್ದಾರೆ. ಒಬ್ರು ಉಪ್ಪಿನಕಾಯಿ ಮಾಡ್ತಾ ಇದ್ದಾರೆ. ಅವರು ಅದನ್ನೇ ಉಪ್ಪಿನಕಾಯಿ ಮಾರಿಸ್ಕೊಂಡು ಮಕ್ಕಳಿಗೆ ಇಂಜಿನಿಯರಿಂಗ್ ಮಾಡಿಸ್ತಿದ್ದಾರೆ ಸರ್.
Okay okay.
ಇನ್ನೊಬ್ರು ಹಪ್ಪಳ ಸೊಂಡಿಗೆ ಮಾಡ್ತಿದ್ದಾರೆ ಸರ್.
ಹಾಂ.
ಅವರು ITI ಮಾಡ್ತಾ ಇದ್ದಾರೆ ಮಗಳಿಗೆ.
ಓಕೆ.
ಇದರಲ್ಲೇ ಚೆನ್ನಾಗಿದೆ ಲಾಭ, ಇನ್ನೂ ಎಕ್ಸ್ಟ್ರಾ ಲೋನ್ ಕೊಡ್ರಿ ಅಂತ ಕೇಳ್ತಿದ್ದಾರೆ ಸರ್.
ಹ್ಞೂ.
ನಾವು ಕೊಡಬೇಕು ಅಂತೇಳಿ ನಾವು ದೊಡ್ಡ ಮೊತ್ತದ ಸ್ವಲ್ಪ ಯೋಚನೆ ಮಾಡಿದ್ದೀವಿ ಸರ್.
ನಮಸ್ತೆ, ನಿಮ್ಮ ಪರಿಚಯ?
ಸರ್ ನಮಸ್ತೆ. ಸರ್, ನನ್ನ ಹೆಸರು ತಿಪ್ಪೇಸ್ವಾಮಿ ಅಂತೇಳಿ.
Okay sir.
NRLM ಒಂದು ಯೋಜನೆಯಲ್ಲಿ ತಾಲೂಕು ವ್ಯವಸ್ಥಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
Okay sir.
Challakere ತಾಲೂಕಲ್ಲಿ.
Challakere ತಾಲೂಕಲ್ಲಿ. ಓಕೆ.
ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತಾ ತರಬೇತಿ ಅಂತೇಳಿ ಕೊಟ್ಬಿಟ್ಟು ಜನಗಳಲ್ಲಿ ಸ್ವ ಉದ್ಯೋಗನ ಕಲ್ಪಿಸ್ಬೇಕನ್ನೋ ಕಾರಣಕ್ಕೆ ಅನೇಕ ವಿಧದ ಉದ್ಯಮಗಳನ್ನು ಹಳ್ಳಿಗಳಲ್ಲಿ ಸಂಘದ ಮಹಿಳೆಯರೊಟ್ಟಿಗೆ ಮಾಡಿಸ್ತಾ ಇದ್ದೀವಿ.
ಓಕೆ ಸರ್. ಹಾಂ. ಓಕೆ.
ಅದ್ರ ಜೊತೆಗೆ ಆ ಒಂದು ಉದ್ಯಮಕ್ಕೆ ಮತ್ತೆ ತರಕಾರಿ ಇರ್ಬೋದು, ಬೇರೆ ಬೇರೆ ಸಿರಿಧಾನ್ಯಗಳು ಇರ್ಬೋದು, ಅಥವಾ ಉಪ್ಪಿನಕಾಯಿ, ಸೊಂಡಿಗೆ, ಹಪ್ಪಳ ಈ ಥರದ್ದೆಲ್ಲದನ್ನು ಮತ್ತೆ ಇನ್ನು ಏನು ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ಕರೀತಾರೆ, ಅದನ್ನೆಲ್ಲದನ್ನು ಕೂಡ ನಾವು ಉತ್ಪಾದನೆ ಮಾಡಿಸ್ತಾ ಇದೀವಿ ನಮ್ಮ ರೈತರು ಮಹಿಳೆಯರೊಟ್ಟಿಗೆ.
ಓಕೆ.
ಅಂಥದನ್ನ ಮಾರಾಟ ಮಾಡಿಸ್ಬೇಕು.
ಹ್ಞೂ.
ಮಾರಾಟ ಮಾಡೋದ್ರ ಮೂಲಕ ಆ ಒಂದು ಬ್ರ್ಯಾಂಡ್ಗಳಿಗೆ, ಆ ಒಂದು ಐಟಮ್ಗಳಿಗೆ ಒಂದು ಹೆಸರು ಬರಬೇಕು, ಆ ಒಂದು ಪ್ರಚಾರ ಪಡಿಬೇಕು ಅನ್ನೋ ಕಾರಣಕ್ಕೆ ಈ ಒಂದು ರೀತಿಯಲ್ಲಿ ಪ್ರತಿ ತಿಂಗಳು ಹೋಬಳಿ ಮಟ್ಟದಲ್ಲಿ ನಾವು ಮಾಸಿಕ ಸಂತೆಯನ್ನ ಅಳವಡಿಸ್ಕೊಂಡು ಇದನ್ನ ಮಾಡ್ತಾ ಹೋಗ್ತಾ ಇದ್ದೀವಿ.
ಹ್ಞೂ. ಹ್ಞೂ. ಓಕೆ.
ಈಗಾಗಲೇ ನಮಗೆ ಕಳೆದ ಚಳ್ಳಕೆರೆಯಲ್ಲಿ ಮಾಡಿದ್ದೀವಿ, ನಾಯಕನಹಟ್ಟಿಯಲ್ಲಿ ಮಾಡಿದ್ದೀವಿ, ಆಮೇಲೆ ಇವತ್ತು ಈ ದಿನ ಪರಶುರಾಂಪುರದಲ್ಲಿ ಮಾಡಿದ್ದೀವಿ.
ಹ್ಞೂ.
ಇದು ಈ ಕಾರಣ ಇಷ್ಟೇ, ಮಾಸಿಕ ಸಂತೆಯ ಉದ್ದೇಶ ಏನಪ್ಪ ಅಂತಂದ್ರೆ ನಾವು ಮಾರಾಟ ಮಾಡ್ಬೇಕು, ಲಾಭ ಮಾಡ್ಬೇಕು ಅನ್ನೋದಕ್ಕೆ ಅಂತ ಜೊತೆಗೆ ನಾವು ಏನು ಉತ್ಪಾದನೆ ಮಾಡ್ತಾ ಇದ್ದೀವಿ ಸಂಘದ ಮಹಿಳೆಯರು ಯಾವ್ಯಾವ GPLF ಕಡೆಯಿಂದ ಪಂಚಾಯತಿ ಮಟ್ಟದಲ್ಲಿ ಏನೆಲ್ಲ ಐಟಮ್ಗಳು ಉತ್ಪನ್ನಗಳು ನಮ್ಮ ರೈತ ಮಹಿಳೆಯರು ಇವತ್ತು ಉತ್ಪನ್ನ ಮಾಡ್ತಾ ಇದ್ದಾರೆ ಅನ್ನೋದು ಜನಕ್ಕೆ ಗೊತ್ತಾಗಬೇಕು ಮತ್ತು ಅದರಿಂದ ಏನು ಲಾಭ ಅನ್ನೋದು ಕೂಡ ಗೊತ್ತಾಗಬೇಕು.
ಹ್ಞೂ. ಓಕೆ.
ಯಾಕೆಂತಂದರೆ ಈ ಕೆಲವೆಲ್ಲ ಬ್ರ್ಯಾಂಡೆಡ್ ಐಟಮ್ಗಳು ಅಂತೇಳಿ ಪ್ಯಾಕೇಜ್ ಐಟಮ್ಗಳಿಂದ ಜನ ಓಡ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ.
ಹೌದೌದು.
ಅದು ಎಲ್ಲೋ ಇರ್ತದೆ, ಅದು ಸಿಗ್ತತೆ, ನಮ್ಮ ಮಟ್ಟಕ್ಕೆ ಸಿಕ್ಕಲ್ಲ.
ಸಿಗಲ್ಲ, ಕೈಗೆಟಕ್ಕೆ ಸಿಗಲ್ಲ. ಹೌದೌದು.
ಏನಾಗುತ್ತೆ, ನಾವು ಉದಾಹರಣೆಗೆ ಈ ಒಂದು ಚಕ್ಲಿ ತಯಾರು ಮಾಡೋಕ್ಕೆ 30 ರೂಪಾಯಿ ಇದ್ದರೆ ಇಲ್ಲಿ ನಾವು ಮಾರಾಟ ಮಾಡ್ಬೇಕಾಗಿರೋದು 50 ರೂಪಾಯಿಗೆ ಮಾರಾಟ ಮಾಡ್ತೀವಿ.
ಹ್ಞೂ. ಹೌದೌದು.
ಅದೇ ಈ ಒಂದು ಸಿರಿಧಾನ್ಯಕ್ಕೆ ನಾವು ಇವತ್ತು 100 ರೂಪಾಯಿ ತೊಗೊಳ್ತೀವಿ, ಆದರೆ ಬೇರೆ ಕಡೆ ಇದು 100 ರೂಪಾಯಿಗೂ ಸಿಕ್ಕಲ್ಲ.
ಹೌದು. ಹೌದು.
ನಾವಿಲ್ಲ 50 ರೂಪಾಯಿ ಕೊಡಿಸ್ತಾ ಇದ್ದೀವಿ ಕಡಿಮೆ ದರದಲ್ಲಿ.
ರಿಯಾಯಿತಿ ದರದಲ್ಲಿ ಸಿಗುತ್ತೆ ಇಲ್ಲೇ. ಓಕೆ ಓಕೆ.
ಯಾಕೆ ಅಂತಂದರೆ ನಮ್ಮ ಜನಗಳಿಗೆ ಕಡಿಮೆ ದರದಲ್ಲಿ ಸಿಗಬೇಕು, ಜೊತೆಗೆ ಅದರ ಮಹತ್ವವನ್ನು ತಿಳಿಸ್ಬೇಕು, ಜೊತೆಗೆ ನಮ್ಮ ಮಹಿಳೆಯರಿಗೆ ಉದ್ಯಮ ಆಗಬೇಕು, ಲಾಭ ಆಗಬೇಕು, ಆರ್ಥಿಕವಾಗಿ ಸ್ವಾವಲಂಬನೆ ಹೊಂದಬೇಕು, ಕುಟುಂಬ ನಿರ್ವಹಣೆ ಆಗಬೇಕು.
ಹ್ಞೂ. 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 ಹೌದು.
ಆ ಒಂದು ದೃಷ್ಟಿಯಿಂದ ಇವತ್ತು ನಮ್ಮ ಸರ್ಕಾರದ ಕಡೆಯಿಂದ NRLM ಅಂತೇಳಿ ಯೋಜನೆಯಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಒಂದು ಯೋಜನೆಯನ್ನು ತಂದುಬಿಟ್ಟು ಮಹಿಳೆಯರಿಗೆ ಸಾಲದ ರೂಪದಲ್ಲಿ ಹಣವನ್ನು ಕೊಟ್ಟು ಅವರನ್ನು ಬಲವರ್ಧನೆಗೊಳಿಸುವಂತಹ ಒಂದು ಯೋಜನೆಯನ್ನು ತಂದಿದ್ದಾರೆ.
ಹ್ಞೂ. ಹ್ಞೂ. ಓಕೆ. ಓಕೆ.
ಇದು ಇಡೀ ರಾಜ್ಯ ದೇಶದಲ್ಲೇ ನಡೀತಾ ಇದೆ. ನಾವು ಅದೇ ರೀತಿ ನಮ್ಮ ತಾಲೂಕಲ್ಲೂ ಕೂಡ ಒಳ್ಳೆ ಉತ್ತಮ ರೀತಿಯಲ್ಲಿ ಸಾಗ್ತಾ ಇದೆ.
ಹ್ಞೂ. ಹ್ಞೂ.
ಈಗಾಗಲೇ ನಾವು ಹಿಂದೆ ಮೊನ್ನೆ ಏನೋ ಅಧಿವೇಶನ ಬೆಳಗಾಂನಲ್ಲಿ ಅಧಿವೇಶನ ನಡೀತು. ಆ ಒಂದು ಅಧಿವೇಶನದಲ್ಲಿ ಸರಸ್ ಮೇಳ ಅಂತ ಏರ್ಪಡಿಸಿದ್ರು.
ಹಾಂ ಸರ್. ಓಕೆ.
ಆ ಒಂದು ಅಧಿವೇಶನಕ್ಕೆ ಬೆಳಗಾಂಗೆ ನಮ್ಮಲ್ಲಿ ಸಿರಿಧಾನ್ಯಗಳು ಮತ್ತು ಕೋಲ್ಡ್ ಪ್ರೆಸ್ ಆಯಿಲು ಮತ್ತು ಬೇರೆ ಬೇರೆ ಉತ್ಪನ್ನಗಳು ಮಾಡ್ತಕ್ಕಂಥವ್ರು ಏನಿದ್ದಾರೆ ನೇರ್ಲಗುಂಟೆ GPLF ಕಡೆಯಿಂದ ಅವರು ಕೂಡ ಹೋಗಿಬಿಟ್ಟು ತಮ್ಮ ಉತ್ಪನ್ನಗಳನ್ನ ತಗೊಂಡೋಗಿ ಮಾರಾಟ ಮಾಡಿ ಅಧಿವೇಶನ ಮುಗಿಯೋದಕ್ಕಿಂತ ಮುಂಚೆನೆ ಅವ್ರದ್ದೆಲ್ಲ ಐಟಮ್ ಖಾಲಿ ಮಾಡ್ಕೊಂಡು 40,000 ರೂಪಾಯಿ ವ್ಯಾಪಾರ ಮಾಡ್ಕೊಂಡು ಬಂದಿದ್ದಾರೆ.
ಉತ್ಪನ್ನಗಳನ್ನು ಮಾರಾಟ ಮಾರಾಟ ಮಾಡ್ಕೊ ಬಂದಿದ್ದಾರೆ. ಹ್ಞೂ. Okay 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 okay.
ಹಾಗಾಗಿ
ಕ್ಲಾಪ್ಸ್ ಹೊಡೀರಿ ಅವ್ರಿಗೊಂದು ಧನ್ಯವಾದಗಳಂತ ತಿಳಿಸ್ರಿ.
ನಿಜಕ್ಕೂ ಕೂಡ ಆ ಐಟಮ್ ಇವತ್ತು ಇಲ್ಲಿ ಬಂದಿಲ್ಲ, ಬಂದಿದ್ರೆ ಬಹಳ ಚೆನ್ನಾಗಿರ್ತಿತ್ತು.
ಹಾಂ.
ಅದೇ ತರ ಇನ್ನೂ ಸಿದ್ದೇಶ್ವರ ದುರ್ಗದಾಗೆ ಕೋಲ್ಡ್ ಪ್ರೆಸ್ ಆಯಿಲ್ ಮಾಡ್ತಾರೆ, ತಿಮ್ಮಪ್ಪನಹಳ್ಳಿಯಲ್ಲಿ ಕೋಲ್ಡ್ ಪ್ರೆಸ್ ಆಯಿಲು ಬೇರೆ ಬೇರೆ ಸಿರಿಧಾನ್ಯಗಳನ್ನ ಉತ್ಪಾದನೆ ಮಾಡ್ತಾರೆ, ದೊಡ್ಡೇರೆಗೂ ಉತ್ಪಾದನೆ ಮಾಡ್ತಾರೆ, ಇನ್ನು ಅನೇಕ ಕಡೆ ಈ ಥರದ್ದು ಮಾಡ್ತಾ ಇದ್ದಾರೆ.
ಹೌದು. ಹ್ಞೂ.
ಇನ್ನು ಈ ಥರದವರಿಗೆ ನಮ್ಮ ಯೋಜನೆಯಿಂದ ಅತ್ಯಂತ <clears throat> ಸಾಲ ಸೌಲಭ್ಯದ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಇನ್ನೂ ಹೆಚ್ಚುಗೊಳಿಸ್ಬೇಕು, ಬಲವರ್ಧನೆಗೊಳಿಸ್ಬೇಕು.
ಹ್ಞೂ. ಹ್ಞೂ.
ಇದು ನಮ್ಮ ಐಟಮು ಏನ್ ಇವತ್ತು ಶಾಪಿಂಗ್ ಮಳಿಗೆಗಳು ನಾವು ನೋಡ್ತೇವೆ, ಆ ಮಳಿಗೆಗಳಲ್ಲಿ ನಮ್ಮ ಐಟಮ್ಗಳು ನಮ್ಮ ರೈತ ಮಹಿಳೆಯರು ಉತ್ಪನ್ನ ಮಾಡಿರ್ತಕ್ಕಂಥ ಐಟಮ್ಗಳು ಇವತ್ತು ನಮ್ಮ ಸಿಗ್ತಾ ಇದಾವೆ.
ಹ್ಞೂ. ಓಕೆ.
ಅದು ಇನ್ನು ಹೆಚ್ಚಿನ ರೀತಿಯಲ್ಲಿ ಎಲ್ಲಾ ತರದ ಐಟಮು ಎಲ್ಲಾ ತರದ ಶಾಪಿಂಗ್ ಮಳಿಗೆಯಲ್ಲಿ ನಮಗೆ ಸಿಗಬೇಕು ಅನ್ನೋದು ಒಂದು.
ಹ್ಞೂ.
ಜೊತೆಗೆ ನಾವೇ ನಮ್ಮ NRLM ಯೋಜನೆ ಕಡೆಯಿಂದ ನಮ್ಮ ರೈತ ಮಹಿಳೆಯರಿಂದ ಸಂಘದ ಮಹಿಳೆಯರನ್ನ ಇಟ್ಕೊಂಡು ಒಂದು ಶಾಪಿಂಗ್ ಮಳಿಗೆಯನ್ನ ಕೂಡ ಓಪನ್ ಮಾಡ್ಬೇಕಂತ ಹೇಳಿ ಈಗಾಗಲೇ ಹುಡುಕಾಟದಲ್ಲಿದ್ದೀವಿ, ರೂಮ್ ಹುಡುಕಾಟದಲ್ಲಿದ್ದೀವಿ.
ಹ್ಞೂ. ಪ್ರಾರಂಭದಲ್ಲಿ. ಓಕೆ.
ಇದು ಕೂಡ ಇನ್ನೊಂದು ಶೀಘ್ರದಲ್ಲೇ ಕಾರ್ಯರೂಪಕ್ಕೆ ಬರ್ತದೆ.
ಎಲ್ಲಿ ತಾಲೂಕು ಮಟ್ಟದಲ್ಲಿ ಆಗುತ್ತಾ ಸರ್ ಅದು?
ತಾಲೂಕು ಮಟ್ಟದಲ್ಲಿ ಆಗ್ತದೆ shopping ಮಳಿಗೆ.
ತಾಲೂಕು ಮಟ್ಟದಲ್ಲಿ. Okay okay okay, thank you sir.
ಸರ್ ನಮಸ್ತೆ, ನಿಮ್ಮ ಪರಿಚಯ?
ನಮಸ್ತೆ, ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ.
ಓಕೆ.
ನಾನು ಇಲ್ಲಿ ಸಂತೆ ಮಾರ್ಕೆಟ್ ಸುಂಕವನ್ನು ವಸೂಲಿ ಮಾಡ್ತೀನಿ.
ಹಾಂ, ಓಕೆ ಓಕೆ.
ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಇದ್ದೀನಿ.
ಸದಸ್ಯರಿದ್ದೀರಿ. ಓಕೆ.
ನಮ್ಮ ಮನೆಯವರು ವಸಂತಮ್ಮ ಈಗ ಹಾಲಿ ಸದಸ್ಯರಿದ್ದಾರೆ.
ಹಾಲಿ ಮೆಂಬರ್. ಓಕೆ.
ಮತ್ತೆ ನಾನು ಇವತ್ತು ಇಲ್ಲಿ ಬಂದಾಗ ನಮ್ಮ ಭಾಗ್ಯಕ್ಕ ಅವ್ರು ನನ್ನ ಕರೆದ್ರು.
ಓಕೆ.
ಇಲ್ಲಿ ನಾವು ಇಲ್ಲಿ ಒಂದು ಮಹಿಳಾ ಒಕ್ಕೂಟದಿಂದ ನಾವು ಸಂತೆ ಮಾಡ್ತೀವಿ ಅಂತ ಹೇಳಿದ್ರು.
ಸಂತೆ ಮಾಡ್ತಾ ಇದ್ದೀವಿ.
ನನಗೆ ಅವಾಗ ನಾನು ಬಂದು ನೋಡಿದಾಗ ಇವರೆಲ್ಲ ಒಂದು ನಾಚಿಕೆ ಬಿಟ್ಟು ಅವ್ರದ್ದೇ ಆದಂಥ ತಯಾರು ಮಾಡಿದಂಥ ಪ್ರಾಡಕ್ಟ್ ತಂದು ಅವ್ರು ಮಾರಾಟ ಮಾಡೋದು ನೋಡಿ ನಂಗೆ ತುಂಬ ಸಂತೋಷ ಆಯಿತು.
ಹ್ಞೂ ಹ್ಞೂ ಹೌದು, ಖುಷಿ ಆಯಿತು.
ಅವರಿಗೆ ಪ್ರೋತ್ಸಾಹ ಕೊಡ್ಬೇಕು ಅನಿಸ್ತು.
ಹ್ಞೂ
ಮತ್ತು ಅವರೇ ತಯಾರು ಮಾಡಿದಂಥ ಪ್ರಾಡಕ್ಟ್ ನೋಡಿ ಮತ್ತು ಇವರಿಗೆಲ್ಲ ಇಷ್ಟೊಂದು ಶಕ್ತಿ ತುಂಬಿಸಿದಂಥ ಈ ಸರ್ಕಾರದ ಸ್ಕೀಮ್ಗಳಾಗಿರ್ಬೋದು, ಮಹಿಳಾ ಆರ್ಥಿಕ ಸಹಾಯ ಮಾಡ್ತಿರೋಂಥ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಆರ್ಥಿಕ ಸಹಾಯ ತುಂಬಾ ಮಾಡ್ತಾ ಇದ್ದಾರೆ. ಓಕೆ.
ಮತ್ತೆ.
ನಮಸ್ತೆ ಸರ್, ರತ್ನಮ್ಮ ಅಂತ ಹೇಳಿ.
ತಮ್ಮ ಹೆಸರು? ಏನು ವರ್ಕ್ ಮಾಡ್ತಾ ಇದ್ದಾರೆ ನೀವು ಇದರಲ್ಲಿ?
ನಾವು ಪಂಚಾಯತಿಯಿಂದ MBK ಕೆಲಸ ಮಾಡ್ತಾ ಇದೀವಿ.
ಓಕೆ.
ಇವತ್ತು ಹೋಬಳಿ ಮಟ್ಟದ ಒಂದು ಮಾಸಿಕ ಸಂತೆಗೆ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರನ್ನು ಈ ಒಂದು ಸಂತೆಗೆ ತನ್ನ ಮಾಡ್ತಕ್ಕಂಥ ಏನು ಅವ್ರು ಉತ್ಪನ್ನ ಮಾಡ್ತಕ್ಕಂಥ ಎಲ್ಲ ಉತ್ಪಾದನೆಗಳನ್ನು ತಂದು ಮಾರಾಟ ಮಾಡ್ತಾ ಇದ್ದಾರೆ.
ಓಕೆ. ಓಕೆ. ಓಕೆ.
ಅದು ಮಾರಾಟ ಮಾಡೋದಕ್ಕೆ ನಾವು ನಮ್ಮ ಒಂದು NRLM ಸಂಜೀವಿನಿ ಯೋಜನೆ ಕಡೆಯಿಂದ ಅವ್ರಿಗೆ ಆರ್ಥಿಕವಾಗಿ ಏನು ನಮ್ಮ ಒಂದು CF amount ಅನ್ನ ಕೊಟ್ಟಿದ್ದೀವಿ ಅವ್ರಿಗೆ.
ಹ್ಞೂ ಓಕೆ.
ಅದರಿಂದ ಅವರು ಏನ್ ಮಾಡ್ತಾರೆ ಅಂದ್ರೆ ಪ್ರತಿದಿನ ಪ್ರತಿ ವಾರ ಸಂತೆಗೆ ಬಂದು ವಾರನೂ ಮಾಡ್ತಾರೆ, ಮಾಸಿಕ ಸಂತೆಗೂ ಬರ್ತಾ ಇದ್ದಾರೆ.
ಹ್ಞೂ ಓಕೆ.
ಇದರಿಂದ ಅವ್ರು ಆರ್ಥಿಕವಾಗಿ ಕೆಲವು ಸಬಲತೆಯನ್ನ ಹೊಂದ್ತಾ ಇದ್ದಾರೆ ಒಂದ್ ಕಡೆಗೆ.
ಓಕೆ.
ಹೊರಗಡೆ ಏನ್ ಇವಾಗ ಫೈನಾನ್ಸ್ ಇಂದ ಹೆಣ್ಮಕ್ಳು ಜಾಗರೂಕರಾಗಿದ್ದಾರೆ. ಹೆಚ್ಚಿನ ಒಂದು ಆದಾಯನ ಗಳಿಸ್ಬೇಕು ಮತ್ತೆ ನಾವು ಕಡಿಮೆ ಒಂದು ಬಡ್ಡಿ ದರದಲ್ಲಿ ವ್ಯವಹಾರ ಮಾಡಿ ನಮ್ಮ ಆರ್ಥಿಕ ಮಟ್ಟವನ್ನು ಸುಧಾರಿಸ್ಕೊಳ್ಬೇಕಂತಂದೇಳಿ ಹೆಣ್ಮಕ್ಳಿಗೆ ಕೆಲವು ವಿಷಯಗಳಲ್ಲಿ ಜಾಗೃತರಾಗಿದ್ದಾರೆ. ಅದು ನಮ್ಮ NRLM ಸಂಜೀವಿನಿ ಯೋಜನೆಯ ಒಂದು ಯೋಜನೆಯ ಅನುಕೂಲ ಪಡ್ಕೊಂಡಾಗಿನಿಂದನೂ ಹೆಣ್ಮಕ್ಳಿಗೆ ಅರ್ಥ ಆಗಿದೆ.
ಹ್ಞೂ ಓಕೆ.
ಹಾಗಾಗಿ ನಮ್ಮ ಸಂಘದ ಹೆಣ್ಮಕ್ಳು ಈ ಸಂತೆಗೂ ಬಂದಿದ್ದಾರೆ ಮತ್ತು ಅದನ್ನ ಮಾರಾಟ ಮಾಡ್ತಾ ಇದ್ದಾರೆ. ಜೊತೆ ಅದರಿಂದನ ಲಾಭನೂ ಗಳಿಸ್ತಾ ಇದ್ದಾರೆ. ಒಂದು ಉತ್ತಮವಾದ ಜೀವನವನ್ನ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ಮಹಿಳೆಯರು.
Okay.
ಅದಕ್ಕೆ ನಾವು ಒಂದ್ ಕಡೆ ಸಂತೋಷ ಪಡ್ತೇವೆ.
Okay okay. ಓಕೆ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ಟಿ ಭಾಗ್ಯಮ್ಮ ಅಂತ.
ನಿಮ್ಮ ಸಂಘದ ಪರಿಚಯ?
ನಮ್ಮ ಸಂಘದ ಪರಿಚಯ ನಮ್ಮದು ಚಳ್ಳಕೆರೆ ತಾಲೂಕು ಗ್ರಾಮ ಪಂಚಾಯಿತಿ ಪರಶುರಾಂಪುರ ಒಕ್ಕೂಟ ಶ್ರೀ ಸಿಂಧು ಸಂಜೀವಿನಿ ಗ್ರಾಮ ಒಕ್ಕೂಟದಲ್ಲಿ ನಾನು MBK ಕೆಲಸ ಮಾಡ್ತಾಯಿದ್ದೀನಿ ಸರ್.
ಓಕೆ. ಓಕೆ.
ಮತ್ತು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ಕೈ ಚಟುವಟಿಕೆಯಲ್ಲಿ ಮತ್ತು ಸ್ವಸಹಾಯ ಮಹಿಳಾ ಸಂಘದಿಂದ ಸಮುದಾಯ ಬಂಡವಾಳ ನಿಧಿ ಅಂತ ಸಾಲ ತೆಗೆದುಕೊಂಡು ಅವರು ಎಲ್ಲ ಕೈ ಚಟುವಟಿಕೆಯಿಂದ ನಮಗೆ ಬೇಕಾದೆಲ್ಲ ಏನೆಲ್ಲ ಬೇಕಂತಂದ್ರೆ ಊಟಕ್ಕೆ ಉಪ್ಪಿನಕಾಯಿ ಬೇಕು ಅಂತಂದು ಆ ಥರ ಅನ್ನೋ ರೀತಿಯಲ್ಲಿ ಪ್ರತಿಯೊಂದು ಸಮೇತ ಶೇಂಗಾದ ರೊಟ್ಟಿ ಆಗಿರ್ಬೋದು, ಶೇಂಗಾ ಉಂಡೆ ಆಗಿರ್ಬೋದು, ಹಪ್ಳ ಆಗಿರ್ಬೋದು, ನಿಪ್ಪಟ್ಟು ಆಗಿರ್ಬೋದು, ಚಟ್ನಿ ಪುಡಿ ಆಗಿರ್ಬೋದು ಮತ್ತು ಇತರೆ ಕೈ ಚಟುವಟಿಕೆಯಿಂದ ಮಹಿಳೆಯರು ಆದಷ್ಟು ತುಂಬ ಅದ್ಭುತವಾಗಿ ಮಾಡ್ಕೊಂಡು ಬಂದು ಮಾರ್ಕೆಟಿನಲ್ಲಿ ಹೋಬಳಿ ಮಟ್ಟದಿಂದ.
ಹ್ಞೂ ಹ್ಞೂ ಓಕೆ. ಹೌದು. ಹ್ಞೂ ಹ್ಞೂ ಈ ಉತ್ತಮಗಳೆಲ್ಲ ನಿಮ್ಮ ಸಂಘದ ಸದಸ್ಯರೇ ಮಾಡಿರೋದು ಇವೆಲ್ಲನೂ?
ಹೌದು ಹೌದು ಸರ್.
ಓಕೆ ಓಕೆ. ಎಲ್ಲಿ ಎಷ್ಟು ಎಷ್ಟು ಪಂಚಾಯತಿಂದ ಬಂದಿರಲ್ಲ ಇಲ್ಲಿಗೆ?
ತಾಲೂಕ್ ಪಂಚಾಯತ್ ಟೋಟಲಿ ತಾಲೂಕು ಮಟ್ಟದಿಂದ ಎಲ್ಲರೂ ಬಂದಿದ್ದಾರೆ, ಎಲ್ಲ ಪಂಚಾಯತಿಯವರು.
ಹೋಬಳಿ ಹೌದು ಸರ್, ಹೌದು ಸರ್, ಹೌದು ಸರ್.
ಓಕೆ, ಈ ಒಂದು ಮಾಸಿಕ ಸಂತೆಯ ಒಂದು ನಿಮ್ಮ ಅನಿಸಿಕೆ ಹೇಗೆ, ಯಾವ ರೀತಿ ಸಹಾಯ ಆಗಿದೆ ಹೆಣ್ಮಕ್ಳಿಗೆ?
ನಮ್ಮ ಅನಿಸಿಕೆ ಅವ್ರಿಗೆ ಸಮುದಾಯ ಬಂಡವಾಳದಿಂದ ಸಾಲ ತೊಗೊಂಡು ಅವ್ರಿಗೆ ಕೈ ಚಟುವಟಿಕೆ ಎಲ್ಲ ಮಾಡೋದ್ರ ಬಗ್ಗೆ ಅತಿ ಹೆಚ್ಚಾಗಿ ನಾವು ಇನ್ನೂ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ, ಮತ್ತು ತಿರ್ಗಾ ಲಾಭ ಪಡಿಬೇಕು, ಮತ್ತು ನಾವು ಕಷ್ಟ ಮಾಡಿರೋದಂತಹ ಉಳಿತಾಯ ಹಣದಿಂದಲೇ 50 ರೂಪಾಯಿಯಿಂದ 100 ರೂಪಾಯಿಯಿಂದ ಬೆಳೆಸಿ ಅವರು ಬ್ಯಾಂಕಿಗೆ ಟ್ರಾನ್ಸಾಕ್ಷನ್ ಮಾಡಿ ಸ್ವತಂತ್ರವಾಗಿ ಮತ್ತು ಬ್ಯಾಂಕ್ ಸಾಲ ಸಮೇತ ಪಡೆಯೋದ್ರ ಬಗ್ಗೆ ಸಮೇತ.
ಹ್ಞೂ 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 ಹ್ಞೂ
ಮೊದಲು ಮಹಿಳೆಯರು ಬ್ಯಾಂಕಲ್ಲಿ ಹೋಗ್ಬೇಕಾದ್ರೆ, ಒಕ್ಕೂಟದಲ್ಲಿ ಬರಬೇಕಾದ್ರೆ ತುಂಬ ಹಿಂಜರಿತಿದ್ರು ಸರ್. ಈಗ ಅದ್ಭುತವಾಗಿ ಧೈರ್ಯಶಾಲಿಯಿಂದ ಮಹಿಳೆಯರು ಶಕ್ತಿನ ಮೀರಿ ಒಗ್ಗಟ್ಟಿನಿಂದ ಮೇಲೆ ನಾವು ಬರಬೇಕು ಮತ್ತು ನಮ್ಮ ಅನಿಸಿಕೆಗಳನ್ನು ತಿಳ್ಕೋಬೇಕು.
ಹ್ಞೂ ಹ್ಞೂ
ಸಂಘ ಅಂದ್ರೇನು, ಸಂಘದ ಒಕ್ಕೂಟ ಅಂದ್ರೇನು, ಸಿಬ್ಬಂದಿಯಲ್ಲಿ ಯಾವ ಥರ ಭಾಗವಹಿಸ್ಬೇಕೆಂಬುದ್ರ ಬಗ್ಗೆ ತಾಲೂಕು ಮಟ್ಟದಿಂದ, ಜಿಲ್ಲೆ ಮಟ್ಟದಿಂದ ನಾವು ಅಳವಡಿಸ್ಬೇಕು. ಈ ಕೈ ಚಟುವಟಿಕೆ ಮಾಡಿರುವಂತಹ ಅವನ್ನು ಸಮೇತ ನಾವು ಮಾರ್ಕೆಟಿಂಗ್ ಬಿಡಬೇಕು ಅಂತಂದೇಳಿ ಅವರು ಆಸೆ ಇಟ್ಕೊಂಡಿದ್ದಾರೆ ಸರ್.
ಹ್ಞೂ
ಮಹಿಳೆಯರಿಗೆ ತುಂಬ ಅದ್ಭುತವಾಗಿದೆ.
ಓಕೆ ಓಕೆ.
ಎಲ್ಲ ಮಹಿಳೆಯರಿಗೂ ಸಮೇತ ನಾನು ಈ ಚಟುವಟಿಕೆ ಹೋಬಳಿ ಮಟ್ಟಕ್ಕೆ ತಂದಿರೋದಕ್ಕೆ ಅವ್ರಿಗೂ ಸಮೇತ ನನ್ನ ಸಿಬ್ಬಂದಿಯ ವರ್ಗವಾಗಿ ಹಾಗೂ ತಾಲೂಕ್ ಪಂಚಾಯತಿಯ ವರ್ಗವಾಗಿ ಹಾಗೂ ನಮ್ಮ ಮಹಿಳೆಯ ವರ್ಗವಾಗಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ, ನಮ್ಮ NRLM ಸ್ಕೀಮಿನಿಂದ ಬಂದಿರುವಂತಹ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಸಮೇತ ನಾನು ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಹ್ಞೂ ಹ್ಞೂ thank you. Okay madam, ನಮಸ್ತೆ.
ನಮಸ್ತೆ, ನಮ್ಮ ಹೆಸರು ವಿ ರತ್ನಮ್ಮ ಅಂತೇಳಿ.
ತಮ್ಮ ಹೆಸರು?
ಈ ಮಹದೇವಪುರ ಗ್ರಾಮ ಪಂಚಾಯಿತಿ ಇಂದ ನಾವು ಶ್ರೀ ಪ್ರಕೃತಿ ಸಂಜೀವಿನಿ ಒಕ್ಕೂಟದಿಂದ ಈ ಸಂಘ ನಮ್ಮ ಸಂಘದವರು ಈ ರೆಡಿ ಮಾಡಿದ್ದಾರೆ.
ಓಕೆ, ನಿಮ್ಮ ಹ್ಞೂ ಹ್ಞೂ ಓಕೆ, ಏನೇನು ರೆಡಿ ಮಾಡಿದಾರಲ್ಲ ನಿಮ್ಮ ಸಂಘದವರು?
ಇದು ಎಲ್ಲ ಇದು ತುಂಬಾ ಒಳ್ಳೆ. ಇದು ಜೀರಿಗೆ ಒಂದು ಪಾಕೆಟ್ ಬಂದು 60 ರೂಪಾಯಿ ಅಂತೆ.
ಹ್ಞೂ ಹ್ಞೂ
ಇದು ಬಂದು 30 ರೂಪಾಯಿ ಒಂದು ಪಾಕೆಟು.
ದ್ರಾಕ್ಷಿ.
ತುಂಬಾ ಚೆನ್ನಾಗಿರ್ತವೆ. ಅಂದ್ರೆ ನಾವು ಹೋಲ್ಸೇಲ್ ಆಗಿ ತಂದು ಪಾಕೆಟ್ ಮಾಡಿ ಈ ತರ ಸೇಲಿಂಗ್ ಮಾಡ್ತಿದೀವಿ.
ಹ್ಞೂ ಓಕೆ ಓಕೆ. ನಿಮ್ಮ ಸಂಘದಿಂದಲೇ ಮಾಡ್ತಿದ್ದೀರಾ?
ನಮ್ಮ ಸಂಘದಿಂದ, ವೀರಭದ್ರ ಸ್ವಾಮಿ ಸಂಘದಿಂದ ಇವರು ಶೋಭಾ ಅಂತ ಮಾಡ್ತಿದ್ದಾರೆ.
ಓಕೆ ಓಕೆ.
ಇದರಿಂದ ನಮ್ಮ CF fund ಏನ್ ಸಾಲ ಕೊಟ್ಟಿದೀವಿ ಅದರಿಂದ ತಗೊಂಡು ನಾವು ಈ ಹೋಲ್ಸೇಲ್ ಆಗಿ ಈ ತರ ತಗೊಂಡ್ ಬಂದು ವ್ಯಾಪಾರ ಮಾಡ್ತಿದ್ದಾರೆ.
ಹಾಂ. ಓಕೆ ಓಕೆ.
ಇದರಿಂದ ತುಂಬಾ ಅನುಕೂಲ ಆಗ್ತಾ ಇದೆ.
ಹ್ಞೂ ಹ್ಞೂ ಮತ್ತೆ ಯಾವ್ದು ಎಷ್ಟೆಷ್ಟು ಸಂಘ ನಿಮ್ಮ ಪಂಚಾಯತಿಲಿ ಎಷ್ಟು ಸಂಘ ಇದ್ದಾವೆ?
ನಮ್ಮ ಪಂಚಾಯತಿಯಿಂದ 64 ಸಂಘ ಇದಾವೆ. ಅದರಲ್ಲಿ ನಾವು ಏನ್ ಕೊಟ್ಟಿದೀವಿ ಅಂದ್ರೆ 50 ಸಂಘ ಕೊಟ್ಟಿದೀವಿ.
ಓಕೆ. ಹ್ಞೂ
50 ಸಂಘದನ್ನು ಚಟುವಟಿಕೆ ಮಾಡ್ತಿದ್ದಾರೆ. ಅಂದ್ರೆ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಹಸು ಸಾಕಾಣಿಕೆ, ತರಕಾರಿ ವ್ಯಾಪಾರ, ಮತ್ತೆ ಗೋಬಿ, ಆತರ ಏನು ಎಲ್ಲಾ ಚಟುವಟಿಕೆ ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ. ಹ್ಞೂ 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 ಹ್ಞೂ
ನಮ್ಮ NRLM ಕಡೆಯಿಂದ ಏನ್ CF ತಗೊಂಡ್ರೆ ಅಮೌಂಟ್ ಏನ್ ತಗೊಂಡಿದ್ದಾರೆ ಸಾಲವಾಗಿ, ಅವ್ರು ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಂತಿದ್ದಾರೆ.
ಹ್ಞೂ
ಒಂದು ಸಾಲ ತಕೊಂಡ್ಮೇಲೆ ಏನ್ ಅವ್ರಿಗೆ ಮನೆ ಬಳಕೆಗೆ ಏನ್ ಖರ್ಚು ಮಾಡಲ್ಲ.
ಹ್ಞೂ
ಅವ್ರ ಚಟುವಟಿಕೆ ಏನ್ ಮಾಡ್ತಿದಾರೋ ಅದ್ರ ಬಗ್ಗೆ ಅದಕ್ಕೆ ಆ ಮೊತ್ತವನ್ನ ಹಾಕಿ ಲಾಭ ಗಳಿಸ್ತಿದಾರೆ ಚೆನ್ನಾಗಿ.
ಹ್ಞೂ ಓಕೆ.
ಒಂದು ಕುರಿ ತಂದ್ ತರ್ತಾರೆ, 6 ತಿಂಗಳಿಗೆ 2 ಮೇಕೆ ಮಾರ್ತಾರೆ, ಅದು ಕಂತುನು ಕಟ್ತಾರೆ, ಅದರಿಂದ ಉಳಿತಾಯನೂ ಆಗ್ತಿದೆ.
ಹ್ಞೂ ಹ್ಞೂ ಹ್ಞೂ
25,000 ಸಾಲ ತಕೊಂತಾರೆ, ಈ 12 ತಿಂಗಳು ಕಟ್ತಾರೆ.
ಹ್ಞೂ
ಮತ್ತೆ ಅದು ಅದರಿಂದ 25,000 ಇಂದ 15,000, 30,000 ಲಾಭನೂ ತಗೊಂತಾರೆ.
ಹ್ಞೂ
ನಮ್ಮ NRLM ಇಂದ ತುಂಬಾ ಅನುಕೂಲ ಆಗಿದೆ ನಮ್ಮ SAG ಮಹಿಳೆಯರಿಗೆ.
ಓಕೆ. ಹ್ಞೂ Okay, thank you.
Thank you sir.
ವೀಕ್ಷಕರೇ, ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆ, ಜಿಲ್ಲಾ ಪಂಚಾಯತಿ ಚಿತ್ರದುರ್ಗ, ತಾಲೂಕು ಪಂಚಾಯಿತಿ ಚಳ್ಳಕೆರೆ, ಪರಶುರಾಂಪುರ ಹೋಬಳಿಯಲ್ಲಿ ನಡೆದಂತಹ ಸಂಜೀವಿನಿ ಮಾಸಿಕ ಸಂತೆ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಪರಶುರಾಂಪುರ ಹೋಬಳಿಯಲ್ಲಿ ಸೋಮವಾರದಂದು ನಡೆದಂತಹ ಒಂದು ಸಂಜೀವಿನಿ ಮಾಸಿಕ ಸಂತೆಯ ಒಂದು ಅದ್ಭುತವಾದಂತಹ ವಿಡಿಯೋನ ವೀಕ್ಷಿಸಿದ್ದೀರಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗುವ.